ಸೆಪ್ಟೆಂಬರ್ ಹದಿನಾರರಂದು ಮುಸಲ್ಮಾನರ ಈದ್ ಮಿಲಾದ್ ಹಬ್ಬವನ್ನು ನೆಲಮಂಗಲ ತಾಲೂಕಿನ ಇಸ್ಲಾಂಪುರ ಗ್ರಾಮದಲ್ಲಿ ಎರಡು ದಿನ ಮುಂಚಿತವಾಗಿ ಆಚರಣೆ ಮಾಡಲಾಯಿತು. ಹೌದು ವೀಕ್ಷಕರೇ, ಮುಸಲ್ಮಾನರ ಧಾರ್ಮಿಕ ಹಬ್ಬವಾದ ಈದ್ ಮಿಲಾದ್ ಹಬ್ಬವನ್ನು ಪ್ರವಾದಿ ಮೊಹಮ್ಮದ್ ರವರ ಹುಟ್ಟಿದ ದಿನವೆಂದು ಆಚರಣೆ ಮಾಡಲಾಗುತ್ತದೆ. ವಿಪರ್ಯಾಸ ಅಂದ್ರೆ ಪೈಗಂಬರ್ ಪ್ರಾಫಿಟ್ ಮೊಹಮ್ಮದ್ ರವರು ಹುಟ್ಟಿದ ತಾರೀಕು, ತಿಂಗಳು, ದಿನದಂದೇ ವಿಧಿವಶರಾಗಿದ್ದು ಕೂಡ. ಹಾಗಾಗಿ ಇಸ್ಲಾಂ ಧರ್ಮದ ಪ್ರಕಾರ ಪ್ರಾಫಿಟ್ ಮೊಹಮ್ಮದ್ ರವರ ಹುಟ್ಟು ಹಾಗೂ ತಮ್ಮ ಜೀವನದ ಅಂತ್ಯದ ದಿನವನ್ನು ಸಮಾಜದಲ್ಲಿ ಮಾದರಿಯಾಗಿ ಇಟ್ಟು ಹುಟ್ಟಿದ ದಿನವನ್ನು ಸಂಭ್ರಮ ಮಾಡದೆ, ಅಕಾಲಿಕ ಅಗಲಿಕೆಯ ದುಃಖವೂ ಪಡದೆ, ಹುಟ್ಟು ಸಾವನ್ನು ನೀತಿ ಪಾಠವನ್ನಾಗಿ ತಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ಳಲು ಪ್ರಾಫಿಟ್ ಮೊಹಮ್ಮದ್ ರವರು ಮಾರ್ಗದರ್ಶನ ನೀಡುವುದಾಗಿ ಇಸ್ಲಾಂ ಧರ್ಮ ಹೇಳುತ್ತದೆ. ಹಾಗಾಗಿ ಇಸ್ಲಾಂ ಧರ್ಮದ ಪ್ರಕಾರ ಈದ್ ಮಿಲಾದ್ ದಿನದಂದು ಪ್ರಾಫಿಟ್ ಮೊಹಮ್ಮದ್ ರವರ ಹೆಸರಿನಲ್ಲಿ ನಗರದ ಪ್ರಮುಖ ಬೀದಿಗಳಲ್ಲಿ ಮೆರವಣಿಗೆ ಮೂಲಕ ಸಂಭ್ರಮಾಚರಣೆ ಮಾಡುವುದು ಧರ್ಮಗುರುಗಳು ಹೇಳೋ ಪ್ರಕಾರ ಶಿರಿಕ್ ಹಾಗೂ ಹರಾಮ್. ಹಾಗಾಗಿ ನೆಲಮಂಗಲ ತಾಲೂಕಿನ ಇಸ್ಲಾಂಪುರ ಗ್ರಾಮದಲ್ಲಿ ಈದ್ ಮಿಲಾದ್ ಹಬ್ಬವನ್ನು ಸೆಪ್ಟೆಂಬರ್ ಹದಿಮೂರನೇ ತಾರೀಕಿನ ಸಂಜೆ ಹೆಸರಾಂತ ಧರ್ಮಗುರುಗಳಾದ ಮೌಲಾನಾ ಮುಜಾಮಿಲ್ ಸಾಹೇಬರ ಪ್ರವಚನದೊಂದಿಗೆ ಈ ಭೂಮಿಯಲ್ಲಿ ಜನಿಸಿದ ಪ್ರಾಫಿಟ್ ಮೊಹಮ್ಮದ್ ನಡೆದು ಬಂದ ದಾರಿ, ಅವರ ತತ್ವ ಸಿದ್ಧಾಂತಗಳು, ಇಸ್ಲಾಂ ಧರ್ಮಕ್ಕಾಗಿ ಅವರು ಕಂಡಂತಹ ಕಷ್ಟದ ದಿನಗಳ ಕುರಿತು ಮಾತನಾಡಿ, ಇಡೀ ವಿಶ್ವದ ಮುಸ್ಲಿಮರು ಶಾಂತಿ, ಸೌಹಾರ್ದತೆ, ಸನ್ಮಾರ್ಗದ ಹಾದಿಯಲ್ಲಿ ನಡೆಯಬೇಕು. ಮತ್ತೊಬ್ಬರ ಭಾವನೆಗಳಿಗೆ ಧಕ್ಕೆ ಉಂಟು ಮಾಡುವುದು ಇಸ್ಲಾಂ ಧರ್ಮದ ಮುಸಲ್ಮಾನರ ಐಕಾನ್ ಆದಂತಹ ಪೈಗಂಬರ್ ಪ್ರಾಫಿಟ್ ಮೊಹಮ್ಮದ್ ರವರ ಮಾರ್ಗದರ್ಶನ ಹಾಗೂ ಸಿದ್ಧಾಂತಗಳ ವಿರುದ್ಧ ಎಂದು ಮುಸ್ಲಿಂ ಸಮುದಾಯಕ್ಕೆ ತಿಳಿ ಹೇಳಿದ್ದಾರೆ. ಇನ್ನು ಈದ್ ಮಿಲಾದ್ ವೇದಿಕೆ ಕಾರ್ಯಕ್ರಮ ಶಾಂತಿಯುತವಾಗಿ ನಡೆದು ಭರ್ಜರಿ ಭೋಜನದೊಂದಿಗೆ ಮುಕ್ತಾಯಗೊಂಡಿದೆ. ವರದಿ ಅಬ್ದುಲ್ ಹಫೀಜ್, News Hours, Nelamangala.